ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೆ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಚೇತನ ಗ್ಯಾರೇಜ್ ಹತ್ರ ಬಂದ ತಕ್ಷಣವೇ, ಲೋ ಸೂರ್ಯ, ಇವತ್ತು ಮನೆಗೊಂದು ಬೀರ್ ತೊಗೊಂಡು ಬರೋಕೆ ಹೇಳಿದ್ದಾರೆ ಕಣೋ ನಮ್ಮ ಮನೆಯಲ್ಲಿ. ಬೀರ ಅದ್ಯೋ ಯಾವ್ಯಾವ ಬಾರಲ್ಲಿ ಸಿಗ್ತವೋ ನಡಿಯೋ ಮಗ. ಲೋ ಕುಡಿಯೋದಲ್ಲ ಕಣೋ, ಬಟ್ಟೆ ಇಡ್ತೀವಲ್ಲ ಅದು, ಬಟ್ಟೆ ಇಟ್ಟದ ಮಗ, ಎಂಥದ್ದು ಬೇಕಂತೋ ಅಂತ ಹೇಳ್ತಾರೆ. ಎಂಥದ್ದಾದ್ರೂ ಒಂದು ಚೆನ್ನಾಗಿರೋದು, ಈ ಕಬ್ಬಿಣದ್ಕಿನ್ನ ಮರದವು ಚೆನ್ನಾಗಿರ್ತವೆ ಕಣೋ ಅಂತ ಹೇಳಿದಾಗ, ಓ ಹಂಗಿದ್ರೆ ನಮ್ಮ ಪೆಂಗ್ಯನ ಮಗಂಗೆ ಒಂದು ಗಿರಾಕಿ ಸಿಕ್ತು, ಬಾ ನಮ್ಮ ಪೆಂಗಿನ ಅಂಗಡಿಯಲ್ಲಿ ನೋಡೋಣ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಸರಿ ಆಯಿತು ಮಗ ಅಂತ ಹೇಳಿದಾಗ, ಏ ಇದೆಲ್ಲ ನಮಗೆ ಸೆಲೆಕ್ಟ್ ಮಾಡೋಕ್ಕೆ ಬರಲ್ವಲ್ಲೋ, ನಮ್ಮ ಮೀನಾ ಸಿಸ್ಟರ್ ಇದ್ದಾರಲ್ಲ ನಡಿಯೋ, ಅವ್ರಿಗೆ ಫೋನ್ ಮಾಡಿ ಬರೋದು ಕೇಳು, ನಾವು ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಮೀನಾ ಸರಿ ಆಯಿತು, ನಾನು ಹೂವು ಹಾಕೋದಿದೆ ಹಾಗೆ ಹಾಕ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೇಳಿರ್ತಾಳೆ. ಸರಿ ಅಂತ ಹೇಳಿ ಇವರು ಕೂಡ ಅಲ್ಲಿನಕ್ಕೆ ಹೊರಟಿರ್ತಾರೆ. ಅಷ್ಟರಲ್ಲಿ ಮೀನಾ ಹೂವು ಹಾಕ್ತಾ ಇರಬೇಕಿದ್ರೆ ಅಲ್ಲಿ ದಿನಕದಿನ ದಿನೇಶ್ ಅವ್ರನ್ನ ನೋಡ್ಬಿಡ್ತಾಳೆ. ಇವರು ದಿನಕದಿನ ಅಂಕಲ್ ಅಲ್ವಾ, ಅಂಕಲ್ ದಿನಕದಿನ ಅಂಕಲ್ ಅಂತ ಹೇಳಿ ಕೂಗ್ತಾಳೆ. ಆದರೂ ಕೂಡ ಅವ್ನು ನೋಡಿದ ತಕ್ಷಣವೇ ಇವಳು ಯಾಕೆ ನಾನು ನೋಡ್ಬಿಟ್ಲು, ಸಿಕ್ಕಾಕೊಂಡ್ಬಿಟ್ರೆ ಕತೆ ಮುಗ್ದೋಯ್ತು ಅಂತ ಹೇಳಿ ಅಲ್ಲಿಂದ ಓಡ್ಕೊಂಡು ಬಂದು ಯಾರ್ದಾದ್ರೂ ಒಂದು ಬೈಕಲ್ಲಿ ಡ್ರಾಪ್ ತಗೊಂಡು ಬಂದು ರೋಹಿಣಿ ಶೋರೂಮಲ್ಲೇ ಸೇರ್ಕೊಂಡ್ಬಿಡ್ತಾನೆ. ಯೋ ನೀನಕ್ಕ ಇಲ್ಲಿಗೆ ಬಂದೆ ಅಂತ ಹೇಳಿದಾಗ, ಓ ಇದು ನಿಂದೇ ನಮ್ಮ ಅಂಗಡಿ, ಗೊತ್ತಾಗಲಿಲ್ಲ ಕಣಮ್ಮ. ಅದು ಅಲ್ಲದೆ ಆ ಮೀನಾ ನಾನು ನೋಡ್ಬಿಟ್ಲು ಕಣಮ್ಮ. ಮೀನನ? ಯಾವ ಮೀನಾ? ಅದೇ ಸೂರ್ಯನ ಹೆಂಡ್ತಿ ಮೀನಾ ಅಂತ ಹೇಳಿದಾಗ, ಏನು ಅವಳು ನಿನ್ನ ನೋಡಿದ್ಲಾ ಅಂತ ಹೇಳಿದಾಗ, ಹೌದು ಕಣಮ್ಮ, ನಾನು ನಡ್ಕೊಂಡು ಬರ್ತಾಯಿದ್ನಾ, ಅವಳು ಅಲ್ಲೆಲ್ಲೋ ಇದ್ಲೋ ಏನೋ ಗೊತ್ತಿಲ್ಲ, ಕೂಗಿದ್ಲು, ಆಮೇಲೆ ಗೊತ್ತಾಯ್ತು ಅವಳು ನನ್ನ ನೋಡಿದಾಳೆ ಅಂತ ಹೇಳಿ, ಅದಕ್ಕೆ ಎದ್ನೋ ಬಿದ್ನೋ ಅಂತ ಹೇಳಿ ತಪ್ಪಿಸ್ಕೊಂಡು ಓಡಿ ಬಂದೆ ಅಂತ ಹೇಳ್ತಾಳೆ. ಹೌದಾ, ಅವಳು ನನ್ನ ಫಾಲೋ ಮಾಡ್ಕೊಂಬತ್ತಿದ್ಲು ಕಣಮ್ಮ, ಅದಕ್ಕೆ ಈ ಶೋರೂಮ್ ಒಳಗಡೆ ಬಂದಿದ್ದು ಅಂತ ಹೇಳಿದಾಗ, ಅಯ್ಯೋ ಫಾಲೋ ಮಾಡ್ಕೊಂಡು ಬರ್ತಿದ್ಲಾ, ಲೇ ರೋಹಿಣಿ ಅವಳು ಇಲ್ಲಿಗೆ ಬಂದ್ಬಿಟ್ಲು ಕಣೆ ಅಂತ ಹೇಳಿ ಹೇಳ್ತಾಳೆ. ಮೀನಾ ಬಂದ್ಲು ಅಂತ ಹೇಳಿ ಶಾಕ್ ಆಗ್ತಾ ಇರ್ತಾರೆ. ಅಷ್ಟರಲ್ಲಿ ನೋಡು ನಾವು ಕರೆಯೋವರೆಗೂ ನೀನು ಬರಬೇಡ, ನಾನು ಬಚ್ಚಿಡ್ತೀನಿ, ಅಲ್ಲೇ ಕೂತ್ಕೋಬೇಕು ಅಂತ ಹೇಳಿ ಕರ್ಕೊಂಡೋಗಿ ಕೂರಿಸ್ತಾಳೆ. ಸರಿ ಆಯಿತು ಅಂತ ಹೇಳಿ ಮೀನಾ ಕೂಡ ಒಳಗಡೆ ಬರ್ತಾ ಇರ್ತಾಳೆ. ಇವರಿಬ್ರಿಗೂ ತುಂಬ ಭಯ ಆಗಿರುತ್ತೆ. ಹೇ ನಾವು ಭಯ ಪಡ್ಕೊಂಡ್ರೆ ಅವಳು ಗೊತ್ತಾಗ್ಬಿಡುತ್ತೆ ಕಣೆ, ನಾವು ಕ್ಯಾಶುವಲ್ ಆಗಿರಬೇಕು ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ಒಪ್ಕೊಂಡು ನಾರ್ಮಲಾಗಿ, ಮೀನವರೇ ನೀವ್ಯಾಕೆ ಇಲ್ಲಿ ಅಂತ ಹೇಳಿದಾಗ, ನಾನೇ ಅಮ್ಮ ಬರೋದು ಕೇಳಿದ್ದು ಅಂತ ಹೇಳಿ ಸೂರ್ಯ ಬರ್ತಾನೆ. ಇದೇನೇ ಇವನಿಗೂ ಗೊತ್ತಾಗಿದೆ ಅನಿಸುತ್ತೆ ಅಂತ ಹೇಳಿದಾಗ, ನೀವ್ಯಾಕೆ ಇಲ್ಲಿಗೆ ಬರೋದಕ್ಕೆ ಹೇಳಿದ್ರಿ, ಯಾಕೆ ಅಂತ ಅಂದರೆ ಸೆಲೆಕ್ಟ್ ಮಾಡಬೇಕಲ್ಲ ಅಂತ ಹೇಳ್ತಾರೆ. ಸೆಲೆಕ್ಟಾ ಏನ ಅಂತ ಹೇಳಿದಾಗ, ಅದು ನಮ್ಮ ಚೇತನಗೊಂದು ಬೀರ್ ಬೇಕಂತೆ, ಅದೇ ಮರದ್ದು ಕಬೋರ್ಡು ಅಂತಾರಲ್ಲ ಅದು, ಅದಕ್ಕೆ ಅವನಿಗೆ ತಗೊಡೋಕ್ಕೆ ನಮಗೆಲ್ಲ ಗೊತ್ತಾಗೋದಿಲ್ಲ, ಈ ಹೆಂಗಸ್ರಿಗೆ ಅಲ್ವಾ ಇದೆಲ್ಲ ಗೊತ್ತಾಗೋದು, ಅದಕ್ಕೆ ನಮ್ಮ ಮೀನಮ್ಮನ ಕರೆಯೋದಕ್ಕೆ ಹೇಳಿದೆ ಅಂತ ಹೇಳಿದಾಗ, ಓ ಹೌದಾ ಸರಿ ಆ ಕಡೆ ಇದೆ ನೋಡಿ ಅಂತ ಹೇಳ್ತಾರೆ. ಏ ಅಲ್ಲೇ ಕಣೆ ಅವನು ಬಚ್ಚಿಟ್ಟಿರೋದು ಅಂತ ಹೇಳಿದಾಗ, ಏನೇ ಮಾಡೋದು ಇವಾಗ ಅಂತ ಹೇಳಿದಾಗ, ಆ ಕಡೆನೇ ಹೋಗ್ತಾ ಇದ್ದಾರಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಾ ಗೊತ್ತಿಲ್ಲ, ಅವ್ರೇನಾದರೂ ತೆಗ್ದವನ್ನ ನೋಡ್ತು ಅಂತಂದರೆ ನಿನ್ನ ಕತೆ ಇವತ್ತಿಗೆ ಕ್ಲೋಸು ಕಣೆ ರೋಹಿಣಿ ಅಂತ ಹೇಳ್ತಾಳೆ. ಏನೇ ಮಾಡೋದು ಅಂತ ಹೇಳಿ ಭಯ ಪಡ್ಕೋತಾ ಇರ್ತಾರೆ. ಇವರೆಲ್ಲರೂ ಕೂಡ ಒಂದು ಕಡೆಯಿಂದ ಕಬೋರ್ಡ್ ನೋಡ್ಕೊಂಡ್ಬರ್ತಾರೆ.
ಏ ಮೀನಾ, ನೀನೇ ಒಂದು ಚೆನ್ನಾಗಿರೋದು ನೋಡಮ್ಮ ಅಂತ ಹೇಳಿದಾಗ, ಸರಿ ಆಯಿತು ಬನ್ನಿರಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಎಲ್ಲ ನೋಡ್ತಾ ಇರ್ಬೇಕಿದ್ರೆ, ರೀ ಅದು ನೋಡಿ ತುಂಬ ಚೆನ್ನಾಗೂ ಇದೆ, ದೊಡ್ಡದಾಗೂ ಇದೆ, ಕಲರು ಸೂಪರಾಗಿದೆ ರೀ ಅಂತ ಹೇಳಿದಾಗ, ನೀನು ಓಕೆ ಅಂದಮೇಲೆ ನಮಗೂ ಓಕೆ, ನಡಿಯಮ್ಮ ನೋಡೋಣ ಒಳಗೆ ಹೆಂಗಿದೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿಗೆ ಪೂಜೆ ಬಂದು ಅಡ್ಡ ನಿಂತ್ಕೊಂಡ್ಬಿಡ್ತಾಳೆ. ಇದ್ಯಾಕಮ್ಮ ಒಳ್ಳೆ ರೈಲ್ವೆ ಟ್ರ್ಯಾಕಿಗೆ ಅಡ್ಡ ನಿಂತ್ಕೊಳ್ಳೋ ಒಳ್ಳೆ ಕಂಬಿ ಥರ ನಿಂತಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಹಾಂ ಅದು ಅದು ಇದು ಸೇಲಾಗಿ ಹೋಗ್ಬಿಟ್ಟಿದೆ ಅಂತ ಹೇಳ್ತಾಳೆ. ಸೇಲಾಗಿ ಹೋಗ್ಬಿಟ್ಟಿದೆ ಅಂತ ಹೇಳಿದಾಗ, ಹಾಂ ಅದು ಅವಳು ಹೇಳ್ತಾ ಇರೋದು ಇವಾಗ ತಾನೇ ಬಂದು ಯಾರೋ ಇದನ್ನು ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ, ಡೆಲಿವರಿ ಕೊಡಬೇಕು, ನೀವು ಬೇರೆ ಯಾವುದಾದ್ರೂ ನೋಡಿ ಅಂತ ಹೇಳಿ ಹೇಳ್ತಾಳೆ. ಆಗ ಅಯ್ಯೋ ಹೌದಾ, ಸೇಲಾಗಿ ಹೋಗ್ಬಿಟ್ಟಿದ್ಯಾ, ಇವಾಗ ಏನು ಮಾಡೋದು ಅಂತ ಹೇಳಿದಾಗ, ಆದರೂ ಇದನ್ನು ಒಂದ್ಸಲ ನೋಡ್ತೀವಿ, ಇದೇ ಥರದ್ದು ಇನ್ನೊಂದು ತರಿಸ್ಕೊಡಿ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ಇದೇ ಥರದ, ಇದಕ್ಕಿಂತ ತುಂಬ ಚೆನ್ನಾಗಿರೋದಿದೆ ಮೀನವರೇ, ಬನ್ನಿ ನೀವು ಅದನ್ನ ನೋಡಿ ಅಂತ ಹೇಳಿದಾಗ, ಅಲ್ಲ ರೋಹಿಣಿಯವರೇ ಇದನ್ನ ಒಂದ್ಸಲ ನೋಡಿದರೆ, ಅಯ್ಯೋ ನೀವು ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಈ ಅಮ್ಮ ಏನೋ ಮಸ್ಲತ್ ಮಾಡ್ತಾವಳಲ್ಲ, ಯಾಕೆ ಹಿಂಗೆ ಆಡ್ತಾವಳೆ, ಅಂಥದ್ದು ಏನಿದೆ ಇದರಲ್ಲಿ ಅಂತ ಹೇಳಿ ತೆಗೆಯೋದಕ್ಕೆ ಹೋಗ್ತಾ ಇರ್ತಾನೆ. ಅಯ್ಯೋ ಅದು ಸೇಲಾಗಿದೆ ಅಂತ ಹೇಳಿ ಬಂದು ಪೂಜಾ ತೆಗೆಯೋದಕ್ಕೆ ಬಿಡದೆ ನಿಂತ್ಕೊಂಡ್ಬಿಡ್ತಾಳೆ. ಏನೋ ಮಿಸ್ ಹೊಡಿತಾ ಇದೆ, ಕಂಡಿಡಿಬೇಕು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.